ಶ್ರೀರಾಮನಿಗೆ, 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 ಕಾಂಗ್ರೆಸ್ ಪಾರ್ಟಿಗೆ, ಶ್ರೀರಾಮನಿಗೆ, ಸೌಮ್ಯ ರೆಡ್ಡಿಗೆ.
ಶ್ರೀರಾಮನವಮಿಯ ದಿನದಂದು ಸಾರ್ವಜನಿಕ ಲೋಕಸಭಾ ಚುನಾವಣಾ 2024 ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀಮತಿ ಸೌಮ್ಯ ರೆಡ್ಡಿ ಅವರ ಪರವಾಗಿ ಮಾಜಿ ಆಡಳಿತ ಪಕ್ಷದ ನಾಯಕರು ಹಾಗೂ ಬೈರಸಂದ್ರ ವಾರ್ಡ್ನ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಎನ್. ನಾಗರಾಜು ಅವರ ನೇತೃತ್ವದಲ್ಲಿ ಸಾವಿರಾರು ಕಾರ್ಯಕರ್ತರು ಮನೆ ಮನೆಗಳಿಗೆ ತೆರಳಿ ಮತಯಾಚನೆಯನ್ನು ಮಾಡಿದರು. ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ತಿಲಕ್ ನಗರದ ರಸ್ತೆಗಳಲ್ಲಿ ಸಂಚರಿಸಿ ತಮ್ಮ ಪಕ್ಷದ ಅಭ್ಯರ್ಥಿಯಾದ ಸೌಮ್ಯ ರೆಡ್ಡಿಯ ಪರವಾಗಿ ಮತಯಾಚನೆಯನ್ನು ಮಾಡಿದರು. ಎನ್. ನಾಗರಾಜು ಅವರ ನೇತೃತ್ವದಲ್ಲಿ ನಡೆದ ಈ ರೋಡ್ ಶೋನಲ್ಲಿ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು, ನಾಗರಿಕರು ಮನೆ ಮನೆಗೆ ತೆರಳಿ ತಮ್ಮ ಅಭ್ಯರ್ಥಿಯಾದ ಶ್ರೀಮತಿ ಸೌಮ್ಯ ರೆಡ್ಡಿ ಅವರಿಗೆ ಮತ ನೀಡಬೇಕೆಂದು ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ 1000ಕ್ಕೂ ಹೆಚ್ಚು ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು ಮತ್ತು ಆಮ್ ಆದ್ಮಿ ಪಕ್ಷದ ಮುಖಂಡರುಗಳ ಜೊತೆಗೂಡಿ ಸೌಮ್ಯ ರೆಡ್ಡಿ ಅವರ ಪರವಾಗಿ ಜಯನಗರ ಕ್ಷೇತ್ರದ ತಿಲಕ್ ನಗರದ ರಸ್ತೆಗಳಲ್ಲಿ ಮತಯಾಚನೆಯನ್ನು ಮಾಡಿದರು.
ಶ್ರೀರಾಮನವಮಿ ಹಬ್ಬ ಎಲ್ಲ ಶ್ರೀರಾಮನ ಭಕ್ತರಿಗೆ ಇವತ್ತು ಸಂತೋಷ ತರುವಂಥ ದಿನ. ಮತ್ತು ಚುನಾವಣೆ ಕೂಡ ಜೊತೆ ಜೊತೆಯಲ್ಲಿ ನಡೀತಾ ಇದೆ. ಇವತ್ತು ಸೌಮ್ಯ ರೆಡ್ಡಿ ಪರವಾಗಿ ತಿಲಕ್ ನಗರ ಈ ಭಾಗದಲ್ಲಿ ನಮ್ಮ ನಾಗರಾಜ್ ಅವರು ಎಕ್ಸ್ ಕಾರ್ಪೊರೇಟ್ರು ಮತ್ತು ಇನ್ನಿತರ ಎಲ್ಲ ನಮ್ಮ ಮುಖಂಡರು ಆಪ್ ಪಾರ್ಟಿಯವರು ಬಂದಿದ್ದಾರೆ. ಇವತ್ತು ಮನೆ ಮನೆ ಹೋಗಿ ಪ್ರಚಾರ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ರಾಮಲಿಂಗಾರೆಡ್ಡಿ ಸೌಮ್ಯಾರೆಡ್ಡಿ ಅವರ ನೇತೃತ್ವದಲ್ಲಿ ಇವತ್ತು ಮತಯಾಚನೆ ಮಾಡಲು ಬಂದಿದ್ದೇವೆ. ಅದರಲ್ಲಿ ನಮ್ಮ ಆಪ್ನ AAP ಅಧ್ಯಕ್ಷರಾದ ಸಂಘಟನಾ ಕಾರ್ಯದರ್ಶಿ ಆದಂಥ ಮಹಾಲಕ್ಷ್ಮಿ ಅವರು, ಸರ್ವಣ್ಣ ಅವರು, ಇಮ್ತಿಯಾಜ್ ಅವರು, ಇರ್ಷಾದ್ ಅವರು ಮತ್ತು ಎಲ್ಲ ನಾಯಕರು, ನಮ್ಮ ಕಾಂಗ್ರೆಸ್ ಮುಖಂಡರು ಎಲ್ಲರೂ ಕೂಡ ಬಂದು ಇವತ್ತು ನಮ್ಮ ಜೊತೆಯಲ್ಲಿ ಸೌಮ್ಯಾರೆಡ್ಡಿಗೆ ಮತಯಾಚನೆ ಮಾಡ್ತಾ ಇದ್ದಾರೆ. ಇವತ್ತು ಹೈಕಮಾಂಡು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು, ಸನ್ಮಾನ್ಯ ಸಚಿವರಾದಂಥ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು, ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು ಸೇರಿ ಇವತ್ತು ನಮ್ಮ ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸೌಮ್ಯಾರೆಡ್ಡಿನ ಕಣಕ್ಕಿಳಿಸಿದ್ದಾರೆ. ಇವತ್ತು ಇಡೀ 8 ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲೋದ್ರೂ ಸೌಮ್ಯಾರೆಡ್ಡಿ ಸೌಮ್ಯಾರೆಡ್ಡಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ತೇಜಸ್ವಿ ಸೂರ್ಯ ಯಾವುದೇ ಕೆಲಸ ಕೂಡ ಮಾಡಲಿಲ್ಲ, ಬರೀ ಸುಳ್ಳು ಅಪಪ್ರಚಾರ ಮಾಡೋದು ಬಿಟ್ಟರೆ ಅವರು ಕೊಡುಗೆ ಜಯನಗರದಲ್ಲಿ ಏನೂ ಇಲ್ಲ. ನಮ್ಮ ಗ್ರ್ಯಾಂಟ್ ಕೊಟ್ಟಂಥ ಸಿದ್ದರಾಮಯ್ಯ ಅವರು ಗ್ರ್ಯಾಂಟ್ ಕೊಟ್ಟಾಗ ಸುಮಾರು 230 ಕೋಟಿನ ಆ ಗ್ರ್ಯಾಂಟ್ನ ಕಿತ್ಕೊಂಡು ಬೇರೆ BJP MLA ಕಡೆ ಇತ್ಕೊಂಡು ಹೋಗ್ಬಿಟ್ಟಿದ್ರು. ಆವಾಗ ಇದೇ MP ಆಗಿದ್ದರು, ಇವರು ಮಾತಾಡುವುದಾಗಿತ್ತು, ಮಾತಾಡಲಿಲ್ಲ. ಆದರೂ ಕೂಡ ನಾವೆಲ್ಲ ಸೇರಿ ಇವತ್ತು ಪ್ರೊಟೆಸ್ಟ್ ಮಾಡಿ ಹೋರಾಟ ಮಾಡಿ ಇದನ್ನು ಗ್ರ್ಯಾಂಟ್ ತೊಗೊಂಡು ಬಂದ್ವಿ. ಗ್ರ್ಯಾಂಟ್ ತೊಗೊಂಬಂದು ನಾವು ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನ ನಾವು ಮಾಡಿದ್ದೀವಿ, ಮುಂದಕ್ಕೂ ಮಾಡ್ತೀವಿ. ಈ ಸತಿ ನಮ್ಮ ಸೌಮ್ಯಾರೆಡ್ಡಿ 1 ಲಕ್ಷ ಮತಗಳ ಅಂತರದಿಂದ ಜಯ ಖಚಿತ. BJP ಏನು ಸುಳ್ಳು ಹೇಳ್ತಾರೋ ಆ ಸುಳ್ಳು ಅವ್ರಿಗೆ ಆಗತ್ತೆ. ನಮ್ಮ ಗ್ಯಾರಂಟಿ 5 ಗ್ಯಾರಂಟಿಗಳು ಕೂಡ ನಾವು ನುಡಿದಂತೆ ನಡೆದಿದ್ದೀವಿ, ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ. BJPಯವರು ನುಡಿದಂತೆ ನಡೆದಿಲ್ಲ, ಅವ್ರದ್ದು ಯಾವ ಗ್ಯಾರಂಟಿನೂ ಇಲ್ಲ. ಅವ್ರದ್ದು ಮೋದಿ ಗ್ಯಾರಂಟಿ ಮೋದಿ ಗ್ಯಾರಂಟಿ ಅಂತಲ್ಲ, ಮೋದಿ ಗ್ಯಾರಂಟಿನೂ ಇಲ್ಲ, ತೇಜಸ್ವಿ ಸೂರ್ಯ ಗ್ಯಾರಂಟಿನೂ ಇಲ್ಲ. ಅವ್ರದ್ದು ಸುಳ್ಳು ಗ್ಯಾರಂಟಿಗಳು, BJPಯವ್ರದ್ದು ಸುಳ್ಳು ಗ್ಯಾರಂಟಿಗಳು, ಕಾಂಗ್ರೆಸ್ದು ನುಡಿದಂತೆ ನಡೆದಂಥ ಗ್ಯಾರಂಟಿಗಳು. ಇವತ್ತು ಇಡೀ ಜಯನಗರದಲ್ಲಿ ನಮಗೆ AAP ಅವರು ಮತ್ತು ಎಲ್ಲ ಸಂಘ ಸಂಸ್ಥೆಯವರು, ಎಲ್ಲ ಸಮಸ್ತ ನಾಗರಿಕರು ಕೂಡ ನಮ್ಮ ಸೌಮ್ಯಾರೆಡ್ಡಿ ಪರವಾಗಿ ಮತ ಚಾಲನೆ ಮಾಡೋಕ್ಕೆ ಸಿದ್ಧವಾಗಿದ್ದಾರೆ.